ಈಗ ಚಿಕ್ಕ ಮಕ್ಕಳು ಒಂದು 2 ವರ್ಷ 2.5 ವರ್ಷ ಆದ ನಂತರ ಅವರಿಗೆ ಹಲ್ಲು ಬೀಳ್ತದೆ, ಹಾಲಲ್ಲ ಅಂತ ಹೇಳ್ತೇವೆ ಅದನ್ನು. ಅದು ಬೀಳ್ತದೆ. ಆ ಬಿದ್ದು ಹುಟ್ಟುವಾಗ ತುಂಬ ಜ್ವರ ಇರ್ತದೆ ಸರ್ ಮಕ್ಕಳಿಗೆ, ಮತ್ತು ವಾಂತಿ ಭೇದಿನೂ ಇರ್ತದೆ. ಅದನ್ನು ಯಾವ ಹಾಸ್ಪಿಟ್ಲಲ್ಲಿ ಹೋದರೂ ಅದು ಕಡಿಮೆನೇ ಆಗೋದಿಲ್ಲ. ತುಂಬ ತಂದೆ ತಾಯಿಗಳು ತುಂಬ ಹೆದರ್ಕೊಳ್ತಾರೆ. ಅದರಲ್ಲಿ ನಾನು ಒಬ್ಬ, ನನ್ನ ಮಗನಿಗೂ ಹಾಗೆ ಆಗಿತ್ತು. ಅದಕ್ಕೆ ಪರಿಹಾರ ಏನು, ಅದು ಹೇಗಾಗ್ತದೆ, ಯಾಕೆ ಆಗ್ತದೆ ಅಂತ ಅದನ್ನು ಸ್ವಲ್ಪ ವಿವರಿಸ್ತೀರಾ ಸರ್?
ಆ್ಯಕ್ಚುಲಿ ಇದು ಏನಿದೆ ಅಂದರೆ, ಈಗ ಮಗು ಹುಟ್ಟಿದಾಗ ಅವರ ಬಾಯಲ್ಲಿ ಯಾವುದೂ ಹಲ್ಲು ಇರುವುದಿಲ್ಲ. ಆದರೆ ಅವರು 1 ವರ್ಷ ಆಗ್ತಾ ಬಂದಂಗೆ ಕೆಳಗಡೆ 2 ಹಲ್ಲು ಬರ್ತದೆ. ಮತ್ತು 1.5 ವರ್ಷ ಹೊತ್ತಿಗೆ ಬೇರೆ ಹಲ್ಲು ಬರಲಿಕ್ಕೆ ಶುರು ಆಗ್ತದೆ. ಆ ಟೈಮಿಗೆ ಈ ಥರ ಬೇದಿ ಆಗೋದು, ಜ್ವರ ಬರೋದು ಆಗ್ತದೆ. ಎಷ್ಟೋ ಜನ ಏನು ತಿಳ್ಕೊತಾರೆ, ಈ ಥರ ಹಲ್ಲು ಬರ್ತಾ ಇದೆ ಅಂತ ಬೇದಿ ಆಗ್ತಾ ಇದೆ ಅಂತ. ಅದು ತಪ್ಪು ಕಲ್ಪನೆ. ಅದೊಂದು ಏನು ಖರೆ ಅಂದರೆ, ಮಗು ಈ ಥರ ಹಲ್ಲು ಬರುವಾಗ ಅದಕ್ಕೆ ಭಾಳ ತುರಿಸ್ತಾ ಇರ್ತದೆ. ಆ ಒಸಡು ಇರಿಟೇಷನ್ ಆಗಿ ತುರಿಸ್ತಾ ಇರ್ತದೆ. ಸೊ ಅದು ತುರಿಸೋದಕ್ಕೆ ನೀವು ಅಬ್ಸರ್ವ್ ಮಾಡಿ, ಮಗುಗೆ ಏನು ಸಿಕ್ತು ಅದನ್ನು ಬಾಯಲ್ಲಿ ಹಾಕೋತದೆ. ಈಗ ಆ ಸ್ಟೇಜಲ್ಲಿ 1-1.5 ವರ್ಷ ವಯಸ್ಸಲ್ಲಿ ಆ ಮಗು ಏನು ಮಾಡ್ತದೆ ಅಂದರೆ, ಆ ಅಪ್ಪ ಅಮ್ಮ ಮಗುವನ್ನು ನೆಲದ ಮೇಲೆ ಬಿಡ್ತಾರೆ. ಅದು ಅಂಬೆಕಾಲು ಹಾಕಿ ಓಡಾಡಲಿ, ಸ್ವಲ್ಪ ನಿಂತ್ಕೊಂಡು ಓಡಾಡಲಿ, ಈ ಥರ ಒಂದು ಇದರಿಂದ ಬಿಟ್ಟಿರ್ತಾರೆ. ಅವಾಗೇನಾಗ್ತದೆ, ಮಣ್ಣು ಅದು ಇದು ಏನು ಸಿಕ್ತು ಅದು ತೊಗೊಂಡು ಬಾಯಲ್ಲಿ ಹಾಕೊಂಡ್ಬಿಡ್ತದೆ. ಈಗ ನಾವು ದೊಡ್ಡವರು ಏನಾಗ್ತದೆ, ನಮ್ಮ ಇಮ್ಯುನಿಟಿ ಸ್ವಲ್ಪ ಜಾಸ್ತಿ ಇರ್ತದೆ. ಈಗ ನಾವು ಎಷ್ಟೋ ಸಲ ಏನೇನೆಲ್ಲ ಮುಟ್ಟಿ ನಾವು ಆಮೇಲೆ ಡೈರೆಕ್ಟಾಗಿ ಏನೋ ತಿಂದಿರ್ತೇವೆ, ಅದು ನಮ್ಮ ಬಾಯಲ್ಲಿ ಹೋಗಿರ್ತದೆ. ಬಟ್ ನಮಗೆ ಆ ಥರ ಸಡನ್ನಾಗಿ ಬೇದಿ ಎಲ್ಲ ಶುರು ಆಗೋದಿಲ್ಲ. ಆದರೆ ಮಗುವಿನ ಹೆಲ್ತ್ ಒಂದು ನಾಜೂಕ್ ಸ್ಟೇಜ್ ಆ ಟೈಮಿಗೆ. ಸೊ ಹೀಗಾಗಿ ಅದು ಏನೇನು ಬಾಯಲ್ಲಿ ಹಾಕೋತದೆ ಅದರಿಂದಾಗಿ ಆಗುವ ಬೇದಿ ಇದು. ಈಗ ಇದಕ್ಕೆ ಒಂದು ಪರಿಹಾರ ಏನು ಅಂದರೆ, ನಿಮ್ಮ ಸುತ್ತಮುತ್ತ ಸರೌಂಡಿಂಗನ್ನು ಭಾಳ ನೀಟಾಗಿ ಕ್ಲೀನಾಗಿ ಇಡೋದು ಭಾಳ ಅವಶ್ಯಕತೆ ಇದೆ. ಹಾಗೂ ಮಗು ಏನೇನು ಮುಟ್ತದೆ, ಏನೇನು ಬಾಯಲ್ಲಿ ಹಾಕ್ತದೆ, ಅದಕ್ಕಿಂತ ನೀವೇ ಅದಕ್ಕೆ ಒಂದು ಬಾಯಲ್ಲಿ ಕಚ್ಚಲಿಕ್ಕೆ ಒಂದು ಬೇಬಿ ಟೀತಿಂಗ್ ಅಂತಾರೆ. ಬೇಬಿ ಟೀತಿಂಗಿಗೆ ಬೇಬಿ ಶಾಪಲ್ಲಿ ಸಿಗ್ತದೆ. ಒಂಥರ ಬಲೂನ್ ಇದ್ದಂಗೆ ಇರ್ತದೆ, ಬೇರೆ ಬೇರೆ ಶೇಪಲ್ಲಿ ಇರ್ತದೆ, ಚಂದ ಕಲರ್ ಇರ್ತದೆ. ಅದನ್ನು ನೀವು ಕುದಿಸಿದ ನೀರನ್ನು ತಣಿಸಿ ಅದರಲ್ಲಿ ಅದನ್ನು ತೊಳೆದು ಆಮೇಲೆ ಮಗುಗೆ ಕೊಟ್ಟರೆ ಅದು ಬೇರೆ ಕಡೆ ಕೈ ಹಾಕೋದು, ಬೇರೆದನ್ನು ಬಾಯಲ್ಲಿ ಹಾಕೋದು ಮಾಡೋದಿಲ್ಲ. ಇದರಿಂದಾಗಿ ಅದಕ್ಕೆ ಬೇದಿ ಆಗೋದೇ ಇಲ್ಲ. ಒಂದು. ಇನ್ನೊಂದು ಝೈಟಿ ಅಂತ, ZYTEE, ಝೈಟಿ ಅಂತ ಒಂದು ಜೆಲ್ ಇದೆ. ಆ ಜೆಲ್ಲನ್ನು ಒಂದೇ ಆ ಮಗುವಿನ ಅಮ್ಮ ಇಲ್ಲ ಮಗುವಿನ ತಂದೆ ಆ ಜೆಲ್ಲನ್ನು ಕ್ಲೀನ್ ಹ್ಯಾಂಡ್ಸ್, ಸ್ವಚ್ಛ ಕೈಯಿಂದ ಆ ಜೆಲ್ಲನ್ನು ಒಂದು 2 ಡ್ರಾಪ್ ತೊಗೊಂಡು, ಒಂದು 2 ಹುಂಡು ತೊಗೊಂಡು ಬಾಯಲ್ಲಿ ಮಸಾಜ್ ಮಾಡಿದರೆ, ಒಂದು ಡೈಲಿ 2ರಿಂದ 3 ಸಲ ಮಸಾಜ್ ಮಾಡಿದರೆ ಅದು ಏನು ತುರಿಸುವಿಕೆ ಇದೆ ಅಲ್ಲ, ಅದು ಸ್ವಲ್ಪ ಕಂಟ್ರೋಲಿಗೆ ಬರ್ತದೆ. ಮಗು ಅಲ್ಲಿ ಇಲ್ಲಿ ಕೈ ಹಾಕೋದು, ಅದೇ ಕೈಯಿಂದ ಬಾಯಲ್ಲಿ ಇಡೋದು ಕಮ್ಮಿ ಆಗ್ತದೆ.
ಜ್ವರನೂ ಬಂದಿರ್ತದೆ ಸರ್ ಆ ಸಮಯದಲ್ಲಿ. ಮನೆಯಲ್ಲಿ ಹಿರಿಯರು ಏನಂತಾರೆ, ಹಲ್ಲು ಹುಡ್ತಾ ಇದೆ ಅದಕ್ಕಾಗಿ ಹಾಗಾಗ್ತಾ ಇದೆ ಅಂತ ಹೇಳ್ತಾರೆ.
ಇಲ್ಲ, ಅದೇ ಜ್ವರ ಬೇದಿ ಎಲ್ಲ ಅದೇ ಸೇಮ್, ಅದೇ ಪರಿಣಾಮದಿಂದ ಆಗಿರೋದು. ಸೊ ಬೇದಿ ಆದಾಗ ಮಗುಗೆ ಜ್ವರನೂ ಬರ್ತದೆ, ಕೆಲವೊಂದ್ಸಲಿ ಬರೀ ಜ್ವರನೂ ಬರ್ಬೋದು. ಈಗಿತ್ಲಾಗೆ ವೈರಸ್ ಎಲ್ಲ ಕಡೆನೂ ಇರ್ತದೆ, ವೈರಲ್ ಫೀವರ್ ಇರ್ತದೆ. ಎಷ್ಟೋ ಜನರಿಗೆ ಥಂಡಿ ಜ್ವರ ಆಗಿರ್ತದೆ, ಅವರು ಕೆಮ್ಮಿರ್ತಾರೆ, ಸೀನಿರ್ತಾರೆ, ಅದರ ಹುಂಡು ಅಲ್ಲಿ ಇಲ್ಲಿ ಬಿದ್ದಿರ್ತದೆ. ಅಷ್ಟೇ ಸಾಕು, ಮಗು ಅದನ್ನು ಮುಟ್ಟಿ ಏನಾದರೂ ಬಾಯಲ್ಲಿ ಇಡ್ತು ಅಂದರೆ ಅದಕ್ಕೆ ಅಲ್ಲಿಯೇ ಜ್ವರ ಬರುವ ಸಾಧ್ಯತೆ ಉಂಟು.
ಸೊ ಮತ್ತು ಬೇರೆ ಯಾವುದೂ ರೀಸನ್ ಇಲ್ಲ ಅಂತೀರಿ ನೀವು?
ಬೇರೆ ಏನೇನೂ ಕಾರಣ ಇಲ್ಲ.
ವಾತಾವರಣವನ್ನು ಸ್ವಚ್ಛವಾಗಿಟ್ಕೊಳ್ಬೇಕು, ಮಗು ಓಡಾಡುವ ವಾತಾವರಣ ಸ್ವಚ್ಛವಾಗಿರಬೇಕು.
ಹೌದು, ಮಗು ಓಡಾಡುವ ವಾತಾವರಣವನ್ನು ಸ್ವಚ್ಛವಾಗಿಡಿ, ಅದರ ಕೈಯನ್ನು ಸ್ವಚ್ಛವಾಗಿಡಿ. ನೀವು ಮಗುವನ್ನು ಮುಟ್ಟುವಾಗ ಸ್ವಚ್ಛ ಕೈಯಿಂದ ಮುಟ್ಟಿ. ಎಷ್ಟೋ ಜನ ಏನಾಗ್ತದೆ, ಸಣ್ಣ ಮಗುಗೆ ನೋಡಲಿಕ್ಕೆ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ, ಅವರಿಗೆ ಹೇಳೋದು ಸ್ವಲ್ಪ ಕಷ್ಟ ಆಗ್ತದೆ, ಕೈಯನ್ನು ಕ್ಲೀನ್ ಇಟ್ಕೊಳ್ಳಿ ಅಂದರೆ. ಆದರೆ ಅದು ಓ ಎಷ್ಟು ಚೆನ್ನಾಗಿದೆ ಮಗು ಅಂತ ಹೇಳಿ ಚೀಕಿಗೆಲ್ಲ ಕೆನ್ನೆಗೆಲ್ಲ ಕೈ ಹಚ್ಚಿ ಅಲ್ಲಿ ಇಲ್ಲಿ ಕೈ ಹಚ್ಬಿಡ್ತಾರೆ. ಅವರಿಗೆ ಇದು ಅರ್ಥ ಆಗೋದಿಲ್ಲ, ಮಗುನ ಇಮ್ಯುನಿಟಿ ಕಮ್ಮಿ ಇದೆ, ಅದಕ್ಕೆ ನಾಳೆ ಜ್ವರ ಬರ್ಬೋದು ಅಂತ ಅರ್ಥ ಆಗೋದಿಲ್ಲ. ಅದೊಂದು ಡಿಫಿಕಲ್ಟ್ ಸಿಚುವೇಶನ್, ಅದು ನೀವು ಮ್ಯಾನೇಜ್ ಮಾಡಬೇಕು.